ಹೋಗ. ಅಪ್ಪಿ, ಕೊಡ್ತೇನೆ ತಡಿ, ಕೊಡ್ತೇನೆ ತಡಿ.
ರೌಂಡ್ ಹೊಳ್ಳಾಡ, ಹಿಂಗೆ ಹೊಳ್ಳಾಡ ಹಿಂಗೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to our channel. ಎಲ್ರಿಗೂ ಬಣ್ಣಗಳ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Holi. Happy Holi. Happy Holi. Happy Holi. ಅದನ್ನ ಏ cutie.
Happy, happy.
Happy, happy.
Happy, happy.
Friends, ಇವತ್ತು ಹೋಳಿ ಹುಣ್ಣಿಮೆ. ಇವತ್ತು ಹುಣ್ಣಿಮೆ ಮಾಡೇವಿ ನಾವು. ನಾಳೆ ಕರಿ ಮಾಡ್ತೀವಿ. ಕರಿ ಅಂತಂದ್ರೆ ಬಣ್ಣ ಆಡೋದು ಮತ್ತು ಏನು ನಮ್ಮ ಉತ್ತರ ಕರ್ನಾಟಕ ಸೈಡ್ ಒಡೆಯೋದು ಎಲ್ಲ ಮಾಡೋದು ಮತ್ತು ನಾಳೆ ಹೋಳಿಗೆ ಮಾಡೋದು, ಅದೆಲ್ಲ ಸ್ಪೆಷಲ್ ಇರ್ತೈತಿ ನಾಳೆ.
ಮಮ್ಮಿ.
ಓ ಓ. ಏನು ಬೇಕು, ಏನು ಬೇಕು? ಫ್ರೆಂಡ್ಸ್, ಇನ್ನು ಖುಷಿಗೆ ಸ್ವಲ್ಪ ಊಟ ಮಾಡಿಸ್ಬೇಕಲ್ಲ, ಹಾಗಾಗಿ ನಾನು ಇವಾಗ ರವಾದ ಗಂಜಿ ಮಾಡತ್ತೇನೆ, ನೋಡ್ಬೋದು ಇಲ್ಲಿ. ಇದೇ ಏನಾತಂತಂದ್ರೆ ಫೋನ್ದು ಸ್ಟೋರೇಜ್ ಫುಲ್ ತುಂಬಿತ್ತು, ಹಾಗಾಗಿ ಸ್ವಲ್ಪ ವೀಡಿಯೋನ ಡಿಲೀಟ್ ಮಾಡಿಬಿಟ್ಟು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದೆ ನಾನು. ಏನಾಯ್ತು, ಏನಾಯ್ತು? ಕೊಡ್ತೇನೆ ತಡಿ. ಇಲ್ಲಿ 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 ಮಮ್ಮು ಕುದಿಯಾತ. ಸರಿಮಾ, ಮಮ್ಮು ಬೇಕಾ ನಿಂಗೆ? ಹಿಂದೆ ಸರಿ. ಯಾರ್ದಿದ್ ಮಮ್ಮು? ಇದಕ್ಕೇನಿಲ್ಲ, ಜಸ್ಟ್ ನಾನು ಸ್ವಲ್ಪ ಉಪ್ಪು ಮತ್ತು ಖಾರ, ಅದಾದಮೇಲೆ ತುಪ್ಪ ಮತ್ತು ರವೆ ಇಷ್ಟು ಹಾಕಿ ನಾನು. ಇಷ್ಟು ಹಾಕಿಬಿಟ್ಟು ಈ ಥರ ಗಂಜಿ, ಗಂಜಿ ಅಲ್ಲ ಇದೆ, ಉಪ್ಪಿಟ್ಟು ಥರ ಮಾಡಿ ತಿನ್ಸಾತೆ ನಾನು ಖುಷಿಗೆ. ಇದನ್ನ ಯಾಕೋ ಈಗ ಮತ್ತೆ ಇಷ್ಟಪಟ್ಟು ತಿನ್ನತ್ತಾಳ, ಹಂಗಾಗಿ ಇದನ್ನ ಮಾಡತ್ತೆ ನಾನು. ಓ ಓ, ಏನು ಏನು? ಏನು ಬೇಕಾ? ಆಕೆ ಊಟ ಮಾಡ್ಸತ್ತೇನಲ್ಲ, ಅದಕ್ಕೆ ಆಕಿ ನೀರು ತೊಗೊಂಬಂದು ಇಟ್ಕೊಳತ್ತ ತನಗೆ ಕುಡಿಯಾಕಂತಂದ್ಬಿಟ್ಟು. ಹಾಂ, ಇಲ್ಲ, ಇಲ್ಲೇ ಇಡ್ತೇನೆ, ಇಲ್ಲೇ ಇಡ್ತೇನೆ. ನಾ ತೊಗೊಳಂಗಿಲ್ಲಮ್ಮ. ಹ್ಞೂ, ಓಕೆ. ಎಲ್ಲಿ ಇಡ್ಬೇಕು, ಎಲ್ಲಿ ಇಡ್ಬೇಕು? ಏನು ಏನು ಆಫ್ ಮಾಡಲಿ? ನೀ ಊಟ ಮಾಡ್ತಿ? ಹ್ಞೂ, ಹಾಯ್ ಮಾಡು.
ಇನ್ನು ಇವತ್ತು ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಈ ಥರ ಏನಾದರೂ ಮಸಾಲೆ ರೈಸ್ ಥರ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ಟು ಮಸಾಲೆ ರೈಸ್ ಮಾಡ್ಕೊಳತ್ತೇನೆ ನಾನು. ಈ ರೈಸ್ನ ಆಲ್ಮೋಸ್ಟ್ ಯಾವಾಗಾದ್ರೂ ನಾ ಮಾಡೇ ಇರ್ತೀನಿ, ಬಟ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರಂಗಿಲ್ಲ. ಶೇಂಗಾ ಅದು ಏನಾದರೂ ಇದ್ದರೆ ಹಾಕಿರ್ತೇನೆ ನಾನು. ಈ ಥರ ಉಳ್ಳಾಗಡ್ಡಿ ಹಾಕ್ಲಾರ್ದ ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ಥರ ರೈಸ್ ಮಾಡ್ಕೊಂಡ್ರೆ ಸೂಪರ್ ಆಗ್ತೈತಿ. ಟೇಸ್ಟ್ ಮಾತ್ರ ನಂಗಂತೂ ಭಾಳ ಇಷ್ಟ ಆಗ್ತೈತಿ. ಇದು ಸಿಂಪಲ್ ಆಗಿರ್ತೈತಿ ಮತ್ತು ಅಗದಿ ಜಲ್ದಿ ಭಾಳ ಫಾಸ್ಟಾಗಿ ಆಗ್ತೈತಿ. ಅವಾಗಿಂದ ಅವಾಗ ರೆಡಿ ಆಗ್ತೈತಿ ನೋಡ್ಬೋದಿಲ್ಲ. ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಕೂಡ ಹಾಕಾತೇನೆ ನಾನು ಅದಕ್ಕೆ. ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತೈತಿ, ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಾಕಾತೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಾತೀನಿ. ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಚಲೋ. ಒಂದೆರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನೆಲ್ಲ ನೀಟಾಗಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳತ್ತೀನಿ. ಇದನ್ನು ಡ್ರೈ ಫ್ರೂಟ್ಸ್ ಏನೇ ಇತ್ತಲ್ಲ ಫಸ್ಟ್ ಗೋಡಂಬಿನ ಹಾಕೊಂಡೇನಿ, ಅದಾದಮೇಲೆ ಲಾಸ್ಟಿಗೆ ದ್ರಾಕ್ಷಿ ಎಲ್ಲ ಹಾಕೋಬೇಕಂತಂದು ಎತ್ತಿಟ್ಟೇನೆ ನಾನು. ಅದಾದಮೇಲೆ ಲಾಸ್ಟ್ ಕೊತ್ತಂಬರಿ ಮತ್ತು ಡ್ರೈ ಫ್ರೂಟ್ಸ್, ಅದಾದಮೇಲೆ ನಿಂಬೆ ಹಣ್ಣು ಅದನ್ನೆಲ್ಲ ಲಾಸ್ಟಿಗೆ ಹಾಕೋತೇನೆ ನಾನು. ನೋಡ್ಬೋದಿಲ್ಲ, ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕೊಳತ್ತೇನೆ ನಾನು ಇದಕ್ಕೆ. ಉಪ್ಪು ಅಷ್ಟೇ ಹಾಕೊಳ್ಳೋದು, ಮತ್ತೇನು ಹಾಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ ಇದಕ್ಕೆ. ಖಾರ ಅಂತೂ ನಾನು ಮೆಣಸಿನ್ಕಾಯಿ ಹೆಂಚಿಟ್ಬಿಟ್ಟು ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು. ಅದಾದಮೇಲೆ ಇದು ಲಾಸ್ಟಿಗೆ ಇದನ್ನು ಡ್ರೈ ಫ್ರೂಟ್ಸ್ ಏನಿತ್ತಲ್ಲ ಅದನ್ನು ಎತ್ತಿಟ್ಕೊಂಡಿದ್ದೆ ನಾನು. ಲಾಸ್ಟಿಗೆ ಹಾಕೊಳತ್ತೀನಿ ದ್ರಾಕ್ಷಿನ. ಅದ್ರೊಳಗೆ ಫಸ್ಟ್ಗೆ ಎಣ್ಣೆ ಒಳಗೆ ಹಾಕೊಂಡ್ಬಿಟ್ರೆ ಸ್ವಲ್ಪ ಜಾಸ್ತಿನೇ ಫ್ರೈ ಆಗಿಬಿಡ್ತಾವೆ, ಭಾಳ ಕಿಚಿ ಕಿಚಿ ಎಲ್ಲ ಹಲ್ಲಿನೊಳಗೆ ಕಚ್ ಕಚ್ ಅಂತಿರ್ತಾವೆ. ಹಾಗಾಗಿ ನಾನು ಸ್ವಲ್ಪ ಲಾಸ್ಟಿಗೆ ಹಾಕೊಂಡ್ರೆ ಚಲೋ ಇರ್ತೈತಿ ಅಂದ್ಬಿಟ್ಟು ಲಾಸ್ಟಿಗೆ ಹಾಕೊಂಡ್ಬಿಟ್ಟು ಅನ್ನನ ಕಲಸ್ಕೊಳತ್ತೀನಿ ನೋಡ್ಬೋದಿಲ್ಲೇ. ನೀಟಾಗಿ ಅನ್ನ ಏನಿರ್ತೈತಲ್ಲ ಇದನ್ನು ಎಣ್ಣೆನ ಜಾಸ್ತಿ ಇರ್ತೈತಲ್ಲ, ಹಾಗಾಗಿ ಎಣ್ಣೆ ಒಳಗೆ ತುಪ್ಪದೊಳಗೆ ನೀಟಾಗಿ ಕಲಸ್ಕೋಬೇಕು ಇದನ್ನು ಅನ್ನನ. ವೈಟ್ ಇರೋದ್ರಿಂದ ಅಷ್ಟು ಯಾವುದಕ್ಕೆ ಅನ್ನಕ್ಕೆಲ್ಲ ಒಗ್ಗರಣೆ ಹತ್ತೈತೆ ಇಲ್ಲೋ ಅನ್ನೋದು ಗೊತ್ತಾಗಂಗಿಲ್ಲ. ಹಾಗಾಗಿ ನಾವು ನೀಟಾಗಿ ಕಲಸ್ಕೋಬೇಕಾಗ್ತೈತಿ ನೋಡ್ಬೋದಿಲ್ಲ. ಈಗ ನೀಟಾಗಿ ನಾನು ಕಲಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸಕ್ಕರೆನ ಹಾಕೊಳತ್ತೀನಿ ನಾನು. ಸಕ್ಕರೆ ಹಾಕೊಳ್ಳೋದ್ರಿಂದ ಏನಾದರೂ ಉಪ್ಪು ಖಾರ ಏನಾದರೂ ಜಾಸ್ತಿ ಆಗಿತ್ತಂದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗ್ತೈತಿ. ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕೊಂಡ್ಬಿಟ್ಟು ಅದಾದಮೇಲೆ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಹಾಕೊಂಡ್ಬಿಟ್ಟು ನೀಟಾಗಿ ಒಂದು ಸಾರಿ ಕಲಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ರೈಸ್ ರೆಡಿ ಆಯ್ತು.
ಅಯ್ಯೋ, 60 ರೂಪಾಯಿ ಅದಾವ ಅಲ್ಲಿ ಪೇಟ್ಯಾಗ.
ಅಬ್ಬಾ.
ಅವ್ನು ತೊಗೊಂಬ ನೀ ಮಂದಿ ಓ.
ಮಮ್ಮಿ. ಅಬ್ಬಾ. ಮಮ್ಮಿ.
ಏನಪ್ಪ?
ಅಪ್ಪ.
ಯಾವಾಗ?
ಮಮ್ಮಿ. ಮಮ್ಮಿ.
ಏನಿಲ್ಲ.
ಅಮ್ಮ.
ಅನ್ ನೀನು ಯಾಕೆ ಅಂದಂಗೆ?
ಮಮ್ಮಿ, ಮಮ್ಮಿ.
ಅಮ್ಮ.
ಅಮ್ಮ. ಹ್ಞೂ, ಮತ್ತೇನು ಅನ್ನೋದು?
ಅನ್ನು.
ಅನ್ನು ಇದು ಹಣ್ಣಿ ಅಲ್ಲ.
ಹಣ್ಣು ಹೌದು ಬಂಗಾರ, ಇದ್ರ ಹಣ್ಣು ಅಲ್ಲ ಪುಟ್ಟ ಇದೆ.
ಆಕಿ ಹಣ್ಣಿ ಹಣ್ಣಿ.
ಸಾಕು ಬಾಯ್ ಅಪ್ಪು. ಐ ಸಾಕು ಬಾರಪ್ಪ.
ನೋ ನೋ ಫ್ರೆಂಡ್ಸ್, ಇನ್ನು ಗಾರ್ಗಿ ಮಾಡ್ಬೇಕಂದ್ಬಿಟ್ಟು ಈ ಥರ ಎಲ್ಲ ನೀಟಾಗಿ ಕುಂಬಳಕಾಯ್ದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಾರ ಮಮ್ಮಿ ನೋಡ್ಬೋದಿಲ್ಲ. ನೀಟಾಗಿ ಒಳಗಿನ ಸಿಪ್ಪಿ ಅಂತಂದ್ರೆ ಒಳಗೆ ಬೀಜ ಎಲ್ಲ ಇರ್ತಾವಲ್ಲ ಅದನ್ನೆಲ್ಲನೂ ತಗೋಬೇಕು. ಅದಾದಮೇಲೆ ಮೇಲಿರುವಂಥ ಹಸಿರು ಕಲರ್ದು ಅಥವಾ ಹಣ್ಣಾಗಿತ್ತಂದ್ರೆ ಸ್ವಲ್ಪ ಆರೆಂಜ್ ಕಲರ್ ಎಲ್ಲ ಸಿಪ್ಪೆ ಇರ್ತೈತಲ್ಲ ಅದನ್ನೆಲ್ಲ ತೆಗೆದಿಟ್ಕೊಂಡು ಕುದಿಸ್ಕೋಬೇಕಾಗ್ತೈತಿ. ಸ್ವಲ್ಪ ಜಾಸ್ತಿನ ಕುದಿಸ್ಕೋಬೇಕು. ಯಾವ ಥರ ಅಂತಂದ್ರೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡೋಕೆ ಬರ್ತಿರ್ತಾವಲ್ಲ ಆ ಥರ ಈ ಥರ ಕುದಿಸ್ಕೋಬೇಕು ನೋಡ್ಬೋದಿಲ್ಲ. ಈ ಥರ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾಗುತ್ತಾ ನಾನು ಕುದಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಬೇಕು.
ಸ್ವಲ್ಪ ಉದುದ್ರಾಗಿದ್ರೂ ನಡೀತೈತಿ. ನಾನು ಪೂರ್ತಿಯಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡೆ. ನಾನು ಆದಷ್ಟು ನಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ಸ್ಮ್ಯಾಶ್ ಮಾಡ್ಕೊಂಡಿನಿ. ಅದಾದಮೇಲೆ ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ, ನಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕೋಬೋದು ಬೆಲ್ಲನ, ಸ್ವಲ್ಪ ಕಡಿಮೆ ಬೇಕಿದ್ದರೆ ಕಡಿಮೆ ಪ್ರಮಾಣದೊಳಗೆ ಹಾಕೋಬೋದು, ನಡಿತೈತಿ. ನಾವು ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗನ ಬೆಲ್ಲ ಹಾಕೊಳತ್ತೀವಿ. ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾರೆ ನಮ್ಮ ಮನೆಯೊಳಗೆ, ಹಾಗಾಗಿ ನಾವು ಜಾಸ್ತಿನ ಬೆಲ್ಲ ಹಾಕೊಂಡ್ಬಿಟ್ಟು ಈ ಥರ ಒಲೆ ಮ್ಯಾಗ ಮತ್ತೊಂದು ಸಾರಿ ಕುದಿಸ್ಕೋಬೇಕು. ಕುದಿಸ್ಕೊಂಡ ನೀಟಂಗೆ ಅದು ಕುದ್ದಾದ್ಮೇಲೆ ಬೆಲ್ಲ ಎಲ್ಲ ಕರಗಬೇಕು. ಕರಗೋವರೆಗೇನು ಕುದಿಸ್ಕೊಂಡಾದ್ಮೇಲೆ ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿನ ಮತ್ತು ಲವಂಗದ ಪುಡಿನ, ಬೇಕಿದ್ರೆ ನಮ್ಮ ಕಸ್ಕಸಿ ಅದೇನು ಇರ್ತಾವಲ್ಲ ಅದನ್ನೆಲ್ಲನೂ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಗೋಧಿ ಹಿಟ್ಟನ್ನ ತೊಗೊಂಡ್ಬಿಟ್ಟು ಅದು ಎಷ್ಟು ಪ್ರಮಾಣದೊಳಗೆ ಹಿಡಿತೈತಲ್ಲ ಅಷ್ಟು ಪ್ರಮಾಣದೊಳಗೂ ಹಾಕಿ ಈ ಥರ ತಿರುತ್ತಾನೆ ಇರಬೇಕು. ಇನ್ನು ಸ್ವಲ್ಪ ಸ್ವೀಟ್ ಎಲ್ಲ ಮಾಡ್ಕೊಂಡ್ರೆ ತುಪ್ಪ ಎಲ್ಲ ಹಾಕೋತೀವಿ ನಾವು. ಮನೆಯೊಳಗೆ ತುಪ್ಪ ಇತ್ತು, ಹಾಗಾಗಿ ಸ್ವಲ್ಪ ತುಪ್ಪ ಹಾಕೊಳತ್ತೀವಿ. ಮನೆಯೊಳಗಿದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇನ್ನು ಇದ್ರ ಹಿಟ್ಟೆಲ್ಲ ರೆಡಿ ಆದಮೇಲೆ ಒಂದು ಅರ್ಧ ಗಂಟೆ ನಾವು ಮುಚ್ಚಿಟ್ಟು ಬಿಟ್ಟಿದ್ವಿ. ಅದಾದಮೇಲೆ ಈಗ ಒಂದು ಬಾಳ್ಗಿನ ತೊಗೊಂಡು ಈ ಥರ ವಡಾನ ಬಿಟ್ಕೊಳತ್ತೀವಿ. ನೋಡ್ಬೋದು ಇಲ್ಲಿ ವಡಾ ಥರ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ನಮ್ಗೆ ಯಾವ ಶೇಪ್ ಒಳಗೆ ಬೇಕಲ್ಲ ಆ ಶೇಪ್ ಮಾಡಿ ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ನೀಟಾಗಿ ಈ ಥರ ರುಚಿ ರುಚಿ ಆದಂಥ ಗಾರ್ಗಿ ಅಥವಾ ನಾವು ಸ್ವೀಟ್ ವಡ ಆದರೂ ಅನ್ಬೋದು. ನಿಮ್ಮ ಕಡೆ ಏನಂತ ಕರಿತೀರ ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಾವು ಮಾತ್ರ ಗಾರ್ಗಿ ಅಂತ ಕರಿತೀವಿ. ಈ ಸ್ವೀಟ್ನ ನಾವು ಕಾಮನ್ನಾಗಿ ಎಡೆ ಕೊಡಬೇಕು, ಅದ್ರ ಸಂಬಂಧ ಮಾಡ್ಕೊಂಡಿವಿ. ನೋಡ್ರಿ ಇಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವ, ಎಷ್ಟು ಚೆನ್ನಾಗಿ ಬಂದಾವ ಅನ್ನೋದನ್ನು. ಫ್ರೆಂಡ್ಸ್, ಇನ್ನು ಇದು ವಡ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಹಂಗೆ ಉಳ್ದಿತ್ತು, ಮತ್ತು ಅದನ್ನು ಹಂಗೆ ಎತ್ತಿಡೋಕ್ಕೂ ಆಗಂಗಿಲ್ಲಲ್ಲ, ಹಾಗಾಗಿ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಚಕ್ಲಿ ಮಾಡ್ಕೋಬೇಕಂತಂದು ಚಕ್ಲಿ ಮಾಡತ್ತಾರ ಮಮ್ಮಿ. ನೋಡ್ಬೋದಿಲ್ಲ, ಚಕ್ಲಿ ಮಾಡೋಕೆ ಮನೆಯೊಳಗೆ ನಮ್ಮ ಮನೆಯೊಳಗೆ ಅಕ್ಕಿ ಹಿಟ್ಟಂತೂ ಯಾವಾಗಲೂ ಹಾಕ್ಸಿದ್ದಿದ್ದೇ ಇರ್ತೈತಿ. ಹಾಗಾಗಿ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ತೊಗೊಂಡೀವಿ ನಾವು. ಮನೆಯೊಳಗೆ ಪುಟಾಣಿ ಇದ್ರೆ ಆರಾಮಾಗಿ ಮಿಕ್ಸರ್ ಹಾಕೊಂಡ್ಬಿಟ್ಟು ಮಾಡ್ಕೋಬೋದು. ನೋಡ್ಬೋದಿಲ್ಲ, ಈ ಕಡೆ ಪುಟಾಣಿ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಾರ. ಮತ್ತು ಆ ಕಡೆ ಮನೆಯೊಳಗಂತೂ ಇದ್ದಿದ್ದ ಅಕ್ಕಿ ಹಿಟ್ಟು ಎಲ್ಲರ ಮನೆಯೊಳಗೂ ಕಾಮನಾಗಿ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಇದ್ದೇ ಇರ್ತಾವಲ್ಲ, ಹಾಗಾಗಿ ನಮಗೆ ಯಾವಾಗ ಬೇಕೋ ಅವಾಗ ಈಸಿಯಾಗಿ ಚಕ್ಲಿ ಮಾಡ್ಕೋಬೋದು. ನಮ್ಮ ಮಮ್ಮಿ ಯಾವ ಥರ ಚಕ್ಲಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೇನೆ ಬರ್ರಿ ನಾ ಇವತ್ತು. ಫ್ರೆಂಡ್ಸ್, ಇಲ್ಲಿ ಚಕ್ಲಿ ಮಾಡೋಕೆ ಮಮ್ಮಿ ಮೇನಾಗಿ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ಎರಡೂರಿಂದ ಮಾಡ್ತಾರೆ. ನೋಡ್ಬೋದು ಇಲ್ಲಿ ಅಕ್ಕಿ ಹಿಟ್ಟನ್ನ ಒಂದು 2.5-3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಾರ, 1.5 ಕಪ್ ಆಗುವಷ್ಟು ಪುಟಾಣಿ ಹಿಟ್ಟನ್ನ ತೊಗೊಂಡಾರ. ನೋಡ್ಬೋದು ಇಲ್ಲಿ. ಇನ್ನು ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಎರಡೂ ನೀಟಾಗಿ ಸಾಣಿಸ್ಕೋಬೇಕು. ಯಾಕಂತಂದ್ರೆ ಅದ್ರೊಳಗೆ ಹುಳ ಮತ್ತು ಅದಲ್ದ ಗಂಟೆಲ್ಲ ಇರ್ತಾವಲ್ಲ, ಹಾಗಾಗಿ ನೀಟಾಗಿ ಸಾಣಿಸ್ಕೊಂಡ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳತ್ತೀವಿ. ನೋಡ್ಬೋದು ಇಲ್ಲಿ.
ಇನ್ನು ಕೆಲವು ಜನ ಉಪ್ಪು ಖಾರ ಜಾಸ್ತಿ ತಿಂತಿರ್ತಾರೆ, ಇನ್ನು ಕೆಲವು ಜನ ಉಪ್ಪು ಖಾರ ಎಲ್ಲ ಕಡಿಮೆ ತಿಂತಿರ್ತಾರೆ. ಮನೆಯೊಳಗೆ ಸಣ್ಣ ಮಕ್ಕಳೆಲ್ಲ ಇದ್ರಂದ್ರೆ ಸ್ವಲ್ಪ ಉಪ್ಪು ಖಾರ ಲೈಟಾಗಿ ಹಾಕೊಂಡು ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ನಾವು ಸ್ವಲ್ಪ ಉಪ್ಪು ಖಾರನ ಕಡಿಮೆನ ಹಾಕೊಂಡು ಮಾಡ್ಕೊಳತ್ತೀವಿ, ಯಾಕಂತಂದ್ರೆ ನಮ್ಮ ಮನೆಯೊಳಗೂ ಖುಷಿ ತಿಂತಿರ್ತಾಳಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಖಾರನ ಕಡಿಮೆ ಹಾಕೊಂಡು ಮಾಡ್ಕೊಳತ್ತೀವಿ. ನೋಡ್ಬೋದಿಲ್ಲ, ನಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಖಾರ ಹಾಕೊಳತ್ತೀವಿ. ಅದಾದಮೇಲೆ ಸ್ವಲ್ಪ ಉಪ್ಪು ಖಾರ ಹಾಕೊಂಡ ನಂತರ ಸ್ವಲ್ಪ ನಾವು ಅರ್ಶಿನ ಪುಡಿ ಹಾಕೊಳತ್ತೀವಿ. ಅರ್ಶಿನ ಪುಡಿ ಸ್ವಲ್ಪ ಕಡಿಮೆ ಪ್ರಮಾಣದೊಳಗನ ಹಾಕೋಬೇಕು. ಇನ್ನು ಸ್ವಲ್ಪ ನಾವು ಜೀರಿಗೆ ಮತ್ತು ಅಜ್ವೈನನ ಹಾಕೊಳತ್ತೀವಿ. ಜೀರಿಗೆ ಹಾಕೊಂಡ್ರೆ ನಡಿತೈತಿ, ಹಾಕೊಳ್ಳದೆ ಇದ್ರೂ ನಡಿತೈತಿ. ಅಜ್ವೈನ ಮಾತ್ರ ಕಂಪಲ್ಸರಿ ಹಾಕೋಬೇಕು. ಅದಾದಮೇಲೆ ಮನೆಯೊಳಗೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಎಲ್ಲ ಇರ್ತಾವಲ್ಲ, ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕೋರಿ, ಇಲ್ಲ ಅಂತಂದ್ರೆ ಕರಿ ಎಳ್ಳಿದ್ರೆ ಕರಿ ಎಳ್ಳು ಹಾಕೋರಿ. ಯಾವುದಾದ್ರೂ ಎರಡರೊಳಗೆ ಯಾವುದಾದ್ರೂ ಇದ್ರೆ ಹಾಕೋಬೋದು. ನೋಡ್ಬೋದು ಇಲ್ಲಿ. ಇನ್ನು ಮನೆಯೊಳಗೆ ಸ್ವಲ್ಪ ತುಪ್ಪ ಎಲ್ಲ ಐತೆ ನಮ್ಮ ಮನೆಯೊಳಗೆ, ಹಾಗಾಗಿ ತುಪ್ಪ ಹಾಕೊಳತ್ತೀವಿ ನಾವು. ತುಪ್ಪ ನೀವು ಬೇಕಿದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋರಿ. ಇನ್ನು ಮೇನ್ ಆಗಿ ನಾವು ಚಕ್ಲಿ ಮಾಡ್ಕೋಬೇಕಾದ್ರೆ ಕಾಸಿದ ಎಣ್ಣೆ ಅಂತೂ ಹಾಕೊಳ್ಳಲೇಬೇಕು. ಕಾಸಿದ ಎಣ್ಣೆ ಹಾಕೋಲಿಲ್ಲ ಅಂತಂದ್ರೆ ಚಕ್ಲಿ ಚೂರು ಚಲೋ ಬರಂಗಿಲ್ಲ. ಹಾಗಾಗಿ ನಾವು ಚಕ್ಲಿಗೆ ಮೇನಾಗಿ ನಾವು ಕಾಸಿದ ಎಣ್ಣೆ ಹಾಕೋತೀವಿ. ಎಷ್ಟು ಬೇಕೋ ಅಷ್ಟು ಹಾಕೋರಿ ನೀವು, ನಾವು ಸ್ವಲ್ಪ ಪ್ರಮಾಣದೊಳಗೆ ಹಾಕೊಳತ್ತೀವಿ. ಇನ್ನು ಇದನ್ನೆಲ್ಲ ಹಾಕೊಂಡ್ಮ್ಯಾಗ ಹಿಟ್ಟನ್ನ ಸ್ವಲ್ಪ ನಾವು ನೀಟಾಗಿ ಕಲ್ಸ್ಕೊಬೇಕಾಗ್ತೈತಿ. ಯಾಕಂತಂದ್ರೆ ಉಪ್ಪು ಖಾರ ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ನಾವು ಒಲೆ ಮ್ಯಾಗ ಸ್ವಲ್ಪ ನೀರು ಕಾಯಕ್ಕೆ ಇಟ್ಟೇವಿ. ಬಿಸಿ ನೀರಿನೊಳಗೆ ಸ್ವಲ್ಪ ನಾದ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಬಿಸಿ ನೀರು ಕಾಯಕ್ಕೆ ಇಟ್ಟೇವಿ ನಾವು. ಬಿಸಿ ನೀರಿನಿಂದ ನಾದ್ಕೋದ್ರಿಂದ ಹಿಟ್ಟು ಸ್ವಲ್ಪ ಜಿಗಿಯಾಗಿ ಬರ್ತೈತಿ. ಹಾಗಾಗಿ ನಾವು ಬಿಸಿ ನೀರನ್ನ ಕಾಯಕ್ಕೆ ಇಟ್ಟಿದ್ವಿ. ಸ್ವಲ್ಪ ನಮಗೆ ಉಗುರು ಬೆಚ್ಚಗೆ ನೀರಿದ್ರೆ ನಡಿತೈತಿ. ಉಗುರು ಬೆಚ್ಚಗೆ ನೀರಿನೊಳಗೆ ಈ ಥರ ಹಿಟ್ಟನ್ನ ನಾದ್ಕೊಳತ್ತೀವಿ ನೋಡ್ಬೋದು ಇಲ್ಲಿ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿನ ನಾದ್ಕೋಬೇಕು. ಯಾಕಂತಂದ್ರೆ ಗಟ್ಟಿಯಾಗಿ ನಾದ್ಕೋದ್ರಿಂದನ ಸ್ವಲ್ಪ ಚಕ್ಲಿ ಬಿರ್ಸಾಗಿ ಬರ್ತಾವೆ, ಇಲ್ಲ ಅಂತಂದ್ರೆ ಫುಲ್ ಮೆತ್ತಗಾಗ್ಬಿಡ್ತಾವೆ. ಹಾಗಾಗಿ ಆದಷ್ಟು ಬಿರುಸಾಗಿ ನಾದ್ಕೊಂಡು ಮಾಡ್ಕೋಬೇಕಾಗ್ತೈತಿ. ಇನ್ನು ಹಿಟ್ಟೆಲ್ಲ ಅಂಟ್ಕೊಳ್ತೈತಲ್ಲ, ಅದಕ್ಕಾಗಿ ನಮ್ಮ ಮಮ್ಮಿ ಈ ಥರ ಎಣ್ಣೆನ ಹಚ್ಕೊಳತ್ತಾರ. ನಮ್ದು ಈ ಥರ ಕಟ್ಗಿದೈತಿ, ಹಿಂಗಾಗಿ ನಾವು ಸ್ವಲ್ಪ ಅದು ಹಿಟ್ಟೆಲ್ಲ ಅಂಟ್ಕೋತೈತಿ ಅಂದ್ಬಿಟ್ಟು ಮಮ್ಮಿ ಈ ಥರ ಎಣ್ಣೆನ ಹಚ್ಕೊಳತ್ತಾರ ನೋಡ್ಬೋದಿಲ್ಲ. ಇನ್ನು ಹಿಟ್ಟನ್ನ ಅವಾಗ ಅವಾಗ ಸ್ವಲ್ಪ ನಾವು ಮೆತ್ತಗೆ ಮಾಡ್ಕೊಂಡು ಮಾಡ್ಕೊಂಡು ಚಕ್ಲಿನ ಮಾಡ್ಕೋಬೇಕಾಗ್ತೈತಿ. ಬಾತ್ಕೋಳದು ಖುಷಿ, ಬಾತ್ಕೋಳದ. ಕೊಡ್ತೇನೆ ತಡಿ, ಕೊಡ್ತೇನೆ ತಡಿ.
ಅಲ್ಲಿ ಕರ್ಕೊಂಡು ಐತಿ.
ಅಲ್ಲೇ ಜೇನ್ ಬಿಡ್ಸತ್ತಾರ, ನಾವು ನೋಡಕ್ ಹೋಗುನು.
ಆಕಿನ ಇಲ್ಲಿ ಕರ್ಕೊಂಡು ಹೋಗಿ ಕುಂಡ್ರಕದ ಹಾಕೊಂಡು ಹೇಳ್ತಾನೆ.
ನೋಡಕ್ ಹೋಗುನು. ಏಯ್ ನೋ ನೋ ನೋ, ನೋಡಕ್ ಹೋಗುನು. ಹೆಂಗ್ ಬಿಡಿಸ್ತಾರ?
ಫ್ರೆಂಡ್ಸ್, ಇನ್ನೂ ಒಂದು ಅರ್ಧ ಭಾಗದಷ್ಟು ಚಕ್ಲಿ ರೆಡಿ ಆದವು. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಚಕ್ಲಿ ಬಂದಾವ ಅಂತಂದು. ಇನ್ನು ಸ್ವಲ್ಪ ನಾವು ಕಾಮನಿಗೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ಯಾವ ಥರ ಹಬ್ಬ ಎಲ್ಲ ನಡೆಯತ್ತದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ. ಬರ್ರಿ ಇವಾಗ ಹೋಗೋಣ್ರಿ. ಎಡೆ ಎಲ್ಲ ಕೊಟ್ಟು ಬರ್ಬೇಕು ನಾವು. ಆವಾಗಲೇ ಗಾರ್ಗೆ ಎಲ್ಲ ಮಾಡಿದ್ದೀವಲ್ಲ ಕಾಮನಿಗೆ ಅಂತಂದು, ಅದನ್ನೆಲ್ಲ ತೊಗೊಂಡು ಎಡೆ ಎಲ್ಲ ಕೊಟ್ಬಿಟ್ಟು ಕಾಮನ್ನ ನೋಡಿ ಬರೋಣ ಬರ್ರಿ.
ಪಪ್ಪ ಕೊಟ್ಟ ಬಿಡೇನು? ಹಾಂ, ನಿಂದತಿ. ಹಾಂ, ನಿಂದ.
ನಿಂದರ ಅಲ್ಲೇ ತೆಗಿತೇನೆ ನಿಂಗೆ ಖುಷಿ.
ಸಲಿ. ಇಲ್ಲಿಂದ ಬಾ.
ಕೊಡು.
ಇಲ್ಲಿ ನೋಡಲ್ಲ, ಮಮ್ಮಿ ಕಡೆ ನೋಡು. ಹಿಂದೆ ಬರಲ್ಲ.
ಏ, ಹಿಂದೆ ಹೋಗ್ಬೇಡ ಖುಷಿ, ಹೊಡಿತೇನೆ ತಡಿ.
ಅಲ್ಲಿ ನೋಡಲ್ಲ ಮಮ್ಮಿ. ರೌಂಡ್ ಹೊಳ್ಯಾಡ, ಹಿಂಗೆ ಹೊಳ್ಯಾಡ, ಹಿಂಗೆ ತಿರುಗಿ ಹಿಂಗೆ.
ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡತ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆತ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸಬ್ರು ಇರ್ತೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವಿಡಿಯೋ ನೋಡಿರಿ. ಮತ್ತೆಲ್ಲರೂ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ tata, bye bye, take care, see you.
Tata. Bye.